ಶಿವಮೊಗ್ಗದಲ್ಲಿ ಬಿಎಸ್ವೈ ವಿರುದ್ಧ eshwarappa ಸಮರ ನಿಲ್ಲುವ ಲಕ್ಷಣ ಕಾಣಿಸ್ತಾ ಇಲ್ಲ. ರಾಘವೇಂದ್ರ ಗಂಟೆ ಬಾರಿಸುವ ಹೇಳಿಕೆ ವಿಚಾರಕ್ಕೆ ತಿರುಗೇಟನ್ನ ಈಶ್ವರಪ್ಪನವ್ರು ಕೊಟ್ಟಿದ್ದಾರೆ. ಸೊ ಒಬ್ರಾದ್ಮೇಲೆ ಒಬ್ರು ಕೌಂಟರ್ ಕೊಡ್ತಾ ಇದ್ದಾರೆ. ರಾಘವೇಂದ್ರ ಅವರು, ವಿಜಯೇಂದ್ರ ಅವರು ಇಬ್ರು ಕೂಡ ಮಾತಾಡ್ತಾರೆ ಈಶ್ವರಪ್ಪನವರ ವಿರುದ್ಧವಾಗಿ ಅನ್ನುವಂಥ ವಿಚಾರ ವೈರಲ್ ಆಗ್ತಾ ಇತ್ತು. ರಾಘವೇಂದ್ರ ಅವರು ಭಾವನಾತ್ಮಕವಾಗಿ ಕೂಡ ಮಾತನಾಡಿದ್ರು. ಇದೀಗ ಅದೆಲ್ಲದಕ್ಕೂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಈಶ್ವರಪ್ಪನವರು. ನನಗೆ ದೇವರ ಬಳಿ ಗಂಟೆ ಬಾರಿಸಿ ಅಭ್ಯಾಸ ಇಲ್ಲ, ರಾಘವೇಂದ್ರ ಹಾಗೂ ಅವ್ರ ಅಪ್ಪನಿಗೆ ಸುಳ್ಳು ಹೇಳ ಅಭ್ಯಾಸ. ನನ್ನ ಮಗನಿಗೆ ಟಿಕೆಟ್ ಕೊಡಿಸ್ತೀನಿ ಅಂದಿದ್ರು, ಅದಕ್ಕೆ ಗಂಟೆ ಬಾರಿಸ್ತಾರಾ? ಚಂದ್ರಗುತ್ತಿಗೆ ನಾನು ಬರ್ತೇನೆ, ಅವರೇ ಸಮಯ ನಿಗದಿಸಲಿ. ನಾನು ಗಂಟೆ ಬಾರಿಸುವ ವ್ಯವಸ್ಥೆಯಲ್ಲಿ ನಂಬಿಕೆ ಇರುವವನು ಅಲ್ಲ. ನನಗೆ ಕ್ಲೀನ್ ಚಿಟ್ ಸಿಕ್ಕ ಮೇಲೆ ಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರಾ? ಅಯೋಧ್ಯೆಗೆ ಬಂದು ಬೇಕಾದ್ರೂ ಗಂಟೆ ಬಾರಿಸ್ತೇನೆ ಅಂತ ಈಶ್ವರಪ್ಪನವರು ಸವಾಲ್ ಹಾಕಿದ್ದಾರೆ. ಎಸ್ ನೋಡಿ, ಶಿವಮೊಗ್ಗದಲ್ಲಿ ಬಿಎಸ್ವೈ ವಿರುದ್ಧ eshwarappa ಅವರ ಸಮರ ಮುಂದುವರಿತಾ ಇದೆ. ತಣ್ಣಗಾಗುವ ಲಕ್ಷಣ ಕಾಣಿಸ್ಕೊಳ್ತಾ ಇಲ್ಲ. ರಾಘವೇಂದ್ರ ಅವರು ಬೆಳಗ್ಗೆ ಈಶ್ವರಪ್ಪನವರ ಬಗ್ಗೆ ಮಾತನಾಡಿದ್ರು. ನಾನು ಯಾವಾಗ್ಲೂ ಎಲೆಕ್ಷನ್ಗೆ ನಿಲ್ಕೋಬೇಕಾದ್ರೆ ಅವ್ರ ಆಶೀರ್ವಾದವನ್ನ ಪಡ್ಕೊ ಬರ್ತಿದ್ದೆ, ಆದ್ರೆ ಈ ಬಾರಿ ಅವರ ಆಶೀರ್ವಾದ ಇಲ್ಲ, ನಮ್ಮ ಮೇಲೆ ಅಪಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದಾರೆ, ಕಾರ್ಯಕರ್ತರಿಗೆ ಬೇರೆ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ, ಅಪ್ಪ ಮಕ್ಕಳು ಹಾಳು ಮಾಡಿದ್ರು ಅಂತೆಲ್ಲ ಹೇಳ್ತಾ ಇದ್ದಾರೆ, ಇದು ಸರಿಯಲ್ಲ ಅಂತ. ಈ ಎಲ್ಲ ವಿಚಾರಗಳಿಗೆ ಪ್ರತಿಕ್ರಿಯೆ ಕೊಡ್ತಾ ನಾನು ಎಲ್ಲಿಗೆ ಬೇಕಾದ್ರೂ ಬರ್ತೀನಿ, ನಾನು ಅಯೋಧ್ಯೆಗೆ ಬೇಕಾದ್ರೂ ಬರ್ತೀನಿ, ಬರೋದಕ್ಕೆ ನೀವು ರೆಡಿ ಇದ್ದೀರಾ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ದಾರೆ. ನನ್ನ ಮೇಲೆ ಒಂದು ಹಗರಣದ ಆರೋಪ ಬಂದಾಗ ನೀವು ಅದರಿಂದ ಮುಕ್ತರಾದ್ರೆ ನಿಮಗೆ ವಾಪಸ್ ಸಚಿವ ಸ್ಥಾನ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು, ಅದೂ ಕೊಡ್ಲಿಲ್ಲ. ನನ್ನ ಮಗನಿಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ರು, ಅದೂ ಕೊಡ್ಲಿಲ್ಲ. ಸುಳ್ಳು ಹೇಳ್ಕೊಂಡು ಮೋಸ ಮಾಡಿದ್ದು ಅವರು ಅನ್ನುವಂಥ ವಿಚಾರವನ್ನ ಈಶ್ವರಪ್ಪನವ್ರು ಹೇಳಿದ್ದಾರೆ. ಎಸ್ ನೋಡಿ, ಈ ಬಾರಿ ಬಹಳ ಅಸಮಾಧಾನ ಇತ್ತು ಈಶ್ವರಪ್ಪನವ್ರಿಗೆ. ನನಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ, ನನ್ನ ಪುತ್ರನಿಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆಯನ್ನ ಇಟ್ಕೊಂಡು ಕಾಯ್ತಾ ಇದ್ರು. ಬಟ್ ಯಾವಾಗ ಸಿಗ್ಲಿಲ್ಲೋ ಬಂಡಾಯ ಅಂತ ಇದ್ರು. ಅದಾದ್ಮೇಲೆ ಅದು ಸರಿ ಹೋಗುತ್ತೆ, ಸಮಾಧಾನ ಮಾಡ್ತಾರೆ, ಮಾತುಕತೆ ನಡೆಸ್ತಾರೆ, ಈ ತರದೊಂದಷ್ಟು ವಿಚಾರಗಳು ಬಂದ್ರು ಈಶ್ವರಪ್ಪನವರು ಈ ಬಾರಿ ನನ್ನ ನಿರ್ಧಾರದಿಂದ ಹಿಂದೆ ಸರಿಯೋದೇ ಇಲ್ಲ, ಪ್ರತಿ ಬಾರಿ ಅನ್ಯಾಯ ಆಗ್ತಾ ಇದೆ, ಯಡಿಯೂರಪ್ಪ ಮತ್ತು ಅವರ ಪುತ್ರರಿಗೆ ಲಾಭಕ್ಕೋಸ್ಕರ ಬೇರೆಯವರನ್ನ ತುಳಿಯೋ ಪ್ರಯತ್ನ ಆಗ್ತಾ ಇದೆ ಅಂತ ಗಂಭೀರವಾದಂತ ಆರೋಪವನ್ನ ಮಾಡಿದ್ರು. ಈಗ ಎಲೆಕ್ಷನ್ ಹತ್ರ ಬರ್ತಾ ಇದ್ದ ಹಾಗೇನೆ ಈ ಆರೋಪ ಪ್ರತ್ಯಾರೋಪ ಅನ್ನೋದು ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆಯಲ್ಲಿ ರಾಘವೇಂದ್ರ ಅವರು ಈಶ್ವರಪ್ಪನವರು ಸುಮ್ನೆ ಇಲ್ಲಿ ಆರೋಪಗಳನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈಶ್ವರಪ್ಪನವರು ನಾನು ಮಾಡಿದ್ದೆಲ್ಲ ಸತ್ಯ, ಇದಕ್ಕೆಲ್ಲ ಬೇಕಾದ್ರೂ ಬಂದು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಯಾಕೆಂದರೆ ರಾಘವೇಂದ್ರ ಅವರು ಸುಳ್ಳು ಸುಳ್ಳು ಹೇಳಿ ಹೇಳಿ ಅಭ್ಯಾಸ ಅವರು ಅವ್ರ ಅಪ್ಪಗೂ. ನಿನಗೆ MP ಮಾಡೇ ಮಾಡ್ತೀವಿ, ಟಿಕೆಟು ಕೊಡಿಸ್ತೀವಿ, ರಾತ್ರಿ ಇದವನು ಪ್ರವಾಸ ಮಾಡಿ ಗೆಲ್ಲಿಸ್ಕೊಡ್ತೀವಿ ಅಂತ ಹೇಳಿ ಸುಳ್ಳ? ಅದಕ್ಕೆ ಗಂಟೆ ಬಾರಿಸ್ತಾರಾ? ಚಂದ್ರಗುತ್ತಿ ಬಂದು ಅವ್ರ ತಂದೆ ಹೇಳ್ಬಿಡಲಿ, ಯಡಿಯೂರಪ್ಪನವ್ರು ಬಂದು ಚಂದ್ರಗುತ್ತಿಲಿ ಹೇಳಿ, ನಾನು ಟಿಕೆಟ್ ಕೊಡಿಸ್ತೀನಿ ಅಂತಲೂ ಹೇಳಿಲ್ಲ, ಆ ಕ್ಷೇತ್ರ ಹಾವೇರಿ ಕ್ಷೇತ್ರ ಓಡಾಡಿ ಗೆಲ್ಲಿಸ್ತೀನಿ ಅಂತಲೂ ಹೇಳಿಲ್ಲ ಅಂತ ಬಂದು ಅವ್ರು ಗಂಟೆ ಬಾರಿಸಿ ಹೇಳ್ತಾರೆ ನೋಡೋಣ. ಇನ್ನು ಇಷ್ಟರ ಮಟ್ಟಿಗೆ ಅವರು ಚಂದ್ರಗುತ್ತಿಗೆ ಬಂದು ನಾವು ನೋವೇ ಮಾಡೇ ಇಲ್ಲ ಅನ್ನಂಥ ಮಾತು ಅವ್ರು ಹೇಳಿದರೆ, ಸಾಧು ಸಂತರಿಗೆ ನಾವು ನೋವು ಮಾಡಿಲ್ಲ, ಹೆಣ್ಮಕ್ಳು ಕಣ್ಣೀರು ಹಾಕಿಲ್ಲ, ಇದೆಲ್ಲ ಈಶ್ವರಪ್ಪನವ್ರು ಹೇಳ್ತಾರೆ ಸುಳ್ಳು. ದೇವಸ್ಥಾನದಲ್ಲಿ ಬಂದು ಗಂಟೆ ಬಾರಿಸ್ಲಿ ಅಂತ ಅವ್ರ ಅಪೇಕ್ಷೆ ಪಟ್ಟರೆ ನನಗದ್ರಲ್ಲಿ ನಂಬಿಕೆ ಇಲ್ಲ, ನನ್ನ ಜೀವನದಲ್ಲಿ ಮಾಡಿಲ್ಲ, ನಾನು ತಯಾರಿದ್ದೀನಿ. ಅವ್ರು ಎಲ್ಲಿ ಬೇಕಾದ್ರೂ ಯಾವ ಡೇಟಾರು ಹೇಳಿ, ಚಂದ್ರಗುತ್ತಿಗೆ ಯಾವ ನಿಮಿಷದಲ್ಲೂ ಹೇಳ್ರಿ, ನಾನೂ ಬರ್ತೀನಿ. ಅವ್ರು ಇಲ್ಲ ಅಂತಲೂ ಕೂಡ ಅವರು ಮಾಡಬೇಕಲ್ಲ. ನಾವಾಗಲಿ ನನ್ನ ಬೆಂಬಲಿಗರಾಗಲಿ, ನಾವು ಯಾವ ಸಂತರದ್ದು ಯಾವ ಸ್ವಾಮಿಗಳ ಹತ್ರನೂ ಕೂಡ ಹೋಗಿ ಅವ್ರು ನೋವಾಗಂತ ಮಾತಾಡಿಲ್ಲ, ಆ ಹೆಣ್ಮಕ್ಳು ಯಾರು ಕೂಡ ನಾವು ನೋವಾಗಂತ ಮಾತಾಡಿಲ್ಲ ಅಂತ ಅವರು ಕೂಡ ಗಂಟೆ ಬಾರಿಸ್ಬೇಕಾಗತ್ತೆ. ನಾನು ಮತ್ತೆ ಹೇಳ್ತೀನಿ, ನಾನು ಈ ವ್ಯವಸ್ಥೆಯನ್ನು ನಂಬಿಕೆ ಇರೋನಲ್ಲ. ಆದರೆ ಇವತ್ತೇನಾಗುತ್ತೆ, ಪ್ರಶ್ನೆ ಬಂದಿರೋದ್ರಿಂದ ನಾನು ಈ ರೀತಿ ಸುಳ್ಳು ಹೇಳಿದ್ದೀನಿ ಅಂತ ಅನಿಸ್ಬಾರ್ದು. ಸುಳ್ಳು ಹೇಳಿ ಸಾಧು ಸಂತರ ಹತ್ರ ನೋವು ಪಡಿಸಿ ಅವರು ಅವ್ರ ಬೆಂಬಲಿಗರು, ಅದಾದ ನಂತರ ಹೆಣ್ಣುಮಕ್ಕಳಿಗೆ ಅವರೆಲ್ಲ ನಡ್ಕೊಂಡಿರೋಂಥ ರೀತಿ ಬಗ್ಗೆ ಬಹಳ ಜನಕ್ಕೆ ನೋವಾಗಿದೆ, ಕಣ್ಣೀರು ಹಾಕಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಅವ್ರು ಪ್ರಸ್ತಾಪ ಮಾಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಅವ್ರು ಬಂದು ಗಂಟೆ ಬಾರಿಸಲೇಬೇಕು ಅಂತ ನಂದು ಇಲ್ಲ, ನಾನೂ ಗಂಟೆ ಬಾರಿಸ್ಬೇಕು ಅನ್ನೋಂಥ ಪದ್ಧತಿ ನಂದಲ್ಲ. ನನಗೆ ಈ ದೇವ್ರ ಹತ್ರ ಹೋಗಿ ಗಂಟೆ ಬಾರಿಸೋದು, ದೀಪ ಹಚ್ಚೋದು.